ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಇಸ್ತಿಗಾಸ ಚರಿತ್ರೆ ಭಾಗ 2. ಉಮರ್ ಬಿನ್ ಅಲ್ ಖತ್ತಾಬ್ ರಲಿಯಲ್ಲಾಹು ಅನ್ಹುರವರ ಕಾಲ. ಕ್ಷಾಮ ಎದುರಾಯಿತು, ಕುಡಿಯಲು ನೀರಿಲ್ಲ, ಮಳೆ ಇಲ್ಲ. ಈ ಸಮಯದಲ್ಲಿ ಬಿಲಾಲ್ ಬಿನ್ ಹ್ಯಾರಿಸ್ ರಲಿಯಲ್ಲಾಹು ಅನ್ಹುರವರು ಮುತ್ತು ನಬಿ ತಂಗಳರವರ ಕಬರ ಬಳಿ ಹೋಗಿ, ಅಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್, ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರಿಗೆ ಸಲಾಮ್ ಹೇಳುತ್ತಾ, ಇಸ್ತಸ್ಕಿ ಲಿ ಉಮ್ಮತಿಕ ಯಾ ರಸೂಲಲ್ಲಾಹ್, ನಬಿಯೇ, ತಮ್ಮ ಉಮ್ಮತಿಗೆ ಬೇಕಾಗಿ ತಾವು ಪ್ರಾರ್ಥಿಸಿರಿ, ತಮ್ಮ ಉಮ್ಮತಿಗೆ ಮಳೆ ಲಭಿಸಲು ಬೇಕಾಗಿ ಅಲ್ಲಾಹನೊಂದಿಗೆ ಪ್ರಾರ್ಥಿಸಿರಿ ಎಂದು ಹೇಳುತ್ತಾ ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಕಬರ್ ಜಿಯಾರತನ್ನು, ಇಸ್ತಿಗಾಸವನ್ನು ಮಾಡುತ್ತಾರೆ. ನಂತರ ಅವರ ಕನಸಿನಲ್ಲಿ ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಬರುತ್ತಾರೆ. ಕನಸಿನಲ್ಲಿ ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಅವರೊಂದಿಗೆ ಹೇಳುತ್ತಾರೆ, ಈ ಬಿಲಾಲ್ ಬಿನ್ ಹ್ಯಾರಿಸ್ ರಲಿಯಲ್ಲಾಹುರೊಂದಿಗೆ ಹೇಳುತ್ತಾರೆ, ಉಮರ್ ರಲಿಯಲ್ಲಾಹುರವರಿಗೆ ನನ್ನ ಸಲಾಮನ್ನು ತಲುಪಿಸಿರಿ, ನಿಮಗೆ ಮಳೆ ಲಭಿಸಲಿದೆ ಎಂಬಂತಹ ಸಂತೋಷ ವಾರ್ತೆಯನ್ನು, ಶುಭ ವಾರ್ತೆಯನ್ನು ಉಮರ್ ರಲಿಯಲ್ಲಾಹುರವರಿಗೆ ನೀಡಿರಿ. ನಂತರ ಹೇಳಿರಿ, ಮೃದುವಾದ ಸ್ವಭಾವದೊಂದಿಗೆ ಜನರನ್ನು ಕಾಣಲು ಬೇಕಾಗಿ, ಮೃದುವಾದ ಸ್ವಭಾವದೊಂದಿಗೆ ಜನರನ್ನು ಸಂಪರ್ಕಿಸಲು ಬೇಕಾಗಿ ಹೇಳಿರಿ ಎಂದು ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಬಿಲಾಲ್ ಬಿನ್ ಹ್ಯಾರಿಸ್ ರಲಿಯಲ್ಲಾಹುರವರ ಕನಸಿನಲ್ಲಿ ಬಂದು ಹೇಳಿದಾಗ, ಈ ವಿಚಾರವನ್ನು ಉಮರ್ ರಲಿಯಲ್ಲಾಹುರವರಿಗೆ ಬಿಲಾಲ್ ಬಿನ್ ಹ್ಯಾರಿಸ್ ರಲಿಯಲ್ಲಾಹುರವರು ತಲುಪಿಸಿಕೊಡುತ್ತಾರೆ, ಹೇಳುತ್ತಾರೆ. ಈ ಸಮಯದಲ್ಲಿ ಫಬಕಾ ಉಮರ್, ಉಮರ್ ರಲಿಯಲ್ಲಾಹುರವರು ಅತ್ತು ಬಿಡುತ್ತಾರೆ. ಈ ಒಂದು ವಿಚಾರ, ಈ ಒಂದು ಚರಿತ್ರೆ 20ಕ್ಕೂ ಮಿಕ್ಕ ಗ್ರಂಥಗಳಲ್ಲಿ ಉಲ್ಲೇಖವಾದಂತಹ ಒಂದು ಚರಿತ್ರೆಯಾಗಿದೆ. ಯಾವೊಬ್ಬ ವಿದ್ವಾಂಸರೂ ಕೂಡ ಇದನ್ನು ಸನದ ಸಹಿ ಇಲ್ಲ, ಇದರ ಬರುವಿಕೆ ಸಹಿ ಇಲ್ಲ ಎಂದು ಹೇಳಿದಂತಹ ಒಂದು ಚರಿತ್ರೆಯೂ ಕೂಡ ಇಲ್ಲ. ಹಾದಾ ಸನದುನ್ ಸಹೀಹುನ್, ಇದರ ಸನದ್ ಸಹೀಹಾಗಿದೆ ಎಂದು ಇಮಾಮರುಗಳು ಉಲ್ಲೇಖ ಮಾಡಿದ ಬರೆಯಲ್ಪಟ್ಟಂತಹ ಒಂದು ಚರಿತ್ರೆಯಾಗಿದೆ. ಈ 20 ಪಂಡಿತ ಶಿರೋಮಣಿಗಳಿಗೆ ಶಿರ್ಕಾಗದಂತಹ ಕಾರ್ಯ, ಅವರ ಕಿತಾಬುಗಳಲ್ಲಿ ಉಲ್ಲೇಖ ಮಾಡಿದಂತಹ ಒಂದು ಕಾರ್ಯ, ಉಮರ್ ಅಲಿ ಅಲ್ಲಾಹುನ್ಹೂರವರಿಗೆ, ಬಿಲಾಲ್ ಬಿನ್ ಹ್ಯಾರಿಸ್ ಅಲಿ ಅಲ್ಲಾಹುನ್ಹೂರವರಿಗೆ ಶಿರ್ಕಾಗದಂತಹ ಕಾರ್ಯ, ಈ 1400 ವರ್ಷಗಳ ನಂತರ ಈ ವ್ಯಕ್ತಿಗಳಿಗೆ ಶಿರ್ಕಾಗಿದ್ದಾದರೂ ಹೇಗೆ ಎಂಬಂತಹ ಮಾತು ನಮ್ಮಲ್ಲಿ ಮೂಡುತ್ತೆ. ಈ ವಾದ, ಈ ಸಂಶಯವಾಗಿದೆ ನಿಮ್ಮೊಂದಿಗೆ ಕೇಳಲಿಕ್ಕಿರುವುದು, ಶಿರ್ಕಾಗುವುದಾದರೂ ಹೇಗೆ?